Masala khichdi ಮಾಡ್ತಾಯಿದ್ದೀನಿ, ಗ್ರೀನ್ ಕಲರು. ಹೆಸರುಬೇಳೆ ಅರ್ಧ ಪಾವು ತೊಗೊಂಡಿದ್ದೀನಿ, ಹುರ್ಕೊಳ್ಳೋಣ ಸ್ವಲ್ಪ. ಸ್ವಲ್ಪ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು, ಹಸೆ ವಾಸನೆ ಹೋಗಬೇಕು. ಅರ್ಧ ಪಾವು ಹೆಸರುಬೇಳೆಗೆ ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಸಾಕು, ಇದು ಹುರಿದಿರೋದು ಆಫ್ ಮಾಡೋಣ, ತೆಗೆದುಬಿಡೋಣ. ರುಬ್ಕೊಳೋದಕ್ಕೆ ಹಸಿಮೆಣ್ಸಿನ್ಕಾಯಿ 8 ತೊಗೊಂಡಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ಳಿ. ಶುಂಠಿ ಸ್ವಲ್ಪ, ಅರ್ಧ ಇಂಚು ಶುಂಠಿ, ತೆಂಗಿನಕಾಯಿ ಸ್ವಲ್ಪ, ಬೆಳ್ಳುಳ್ಳಿ ಒಂದು ಗಡ್ಡೆ, ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ, ಕಾಲು ಕಟ್ಟು, ಮೆಣಸು ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು, ಧನಿಯಾ ಪುಡಿ ಅರ್ಧ ಸ್ಪೂನು. ಇದು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. 3 ಸ್ಪೂನ್ ಎಣ್ಣೆ ಹಾಕಿದೆ. ತುಪ್ಪ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ 2, ಮೊಗ್ಗು 2, ಮರಾಠಿ ಮೊಗ್ಗು, ಏಲಕ್ಕಿ 2, ಲವಂಗ 5, ಚಕ್ಕೆ 1 ಪೀಸು, 2 ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ, ಗೋಡಂಬಿ ಸ್ವಲ್ಪ ಹಾಕ್ತಾಯಿದ್ದೀನಿ.
ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಸಾಕು, ಇದು ಈರುಳ್ಳಿ ಕೆಂಪಗಾಗಿರೋದು. ರುಬ್ಬಿರೋದು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸೆ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಅರಿಶಿನ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ, ಚಿಕ್ಕ ಸ್ಪೂನು. ಉಪ್ಪು ರುಚಿಗೆ ತಕ್ಕಷ್ಟು. ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಬೇಳೆ ಎರಡು ತೊಳ್ಕೊಂಡಿದ್ದೀನಿ. ಅಕ್ಕಿ ಒಂದು ಪಾವು, ಹೆಸರುಬೇಳೆ ಅರ್ಧ ಪಾವು ತೊಗೊಂಡಿದ್ದೀನಿ. ನೀರು 1ಕ್ಕೆ 2 ಹಾಕ್ತಾಯಿದ್ದೀನಿ. ಬಿಸಿ ನೀರು ಕಾಯಿಸಿ ಹಾಕ್ತಾಯಿದ್ದೀನಿ. ಈಗ ಉಪ್ಪು ಸರಿಗಿದೆಯಾ ನೋಡ್ಕೊಳ್ಳಿ. ಉಪ್ಪು ಸ್ವಲ್ಪ ಕಮ್ಮಿ ಇದೆ, ಹಾಕ್ತೀನಿ.
ಈಗ ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ಒಂದು ಇಲ್ಲಾಂದರೆ ಎರಡು ವಿಸಿಲು. ನಾನು ಒಂದು ವಿಸಿಲ್ ಕೂಗಿಸ್ಕೊತೀನಿ. ಒಂದು ವಿಸಿಲಾಗಿ ತಣ್ಣಗಾಗಿದೆ, ನೋಡೋಣ. ನೋಡಿ, ಗ್ರೀನ್ ಕಲರ್ಗೆ ಚೆನ್ನಾಗಾಗಿದೆ. ಇಷ್ಟೇ ಗಟ್ಟಿಗಿರಬೇಕು, ಇನ್ನು ತೆಳ್ಳಗಿರಬಾರ್ದು. ಇನ್ನು ಪಲಾವ್ ಥರ ಉದುರುದ್ರಾಗಬೇಕು ಅಂದರೆ ಹಾಗೂ ಮಾಡ್ಕೊಬೋದು. Green colour khichdi, masala khichdi ready ಆಯಿತು.